ಚಾನ್ಸ್ ಇದೆಯಾ ಅಂತ ನಿಮ್ಗೆ?
With my mom, I don't think I will ever lay a challenge, sir. It is holy heart. I have adopted a park. ಆ ಪಾರ್ಕಲ್ಲಿ ಏನು ಆ್ಯಕ್ಚುಲಿ ಬೆಳವಣಿಗೆ ಆಗ್ತಾ ಇಲ್ಲ, ತುಂಬ ಕಾಡು ಥರ ಆಗಿದೆ. I adopted the park. So ಅಲ್ಲಿ ಎಷ್ಟು ಗಿಡಗಳಾಗುತ್ತೆ ಮೊನ್ನೆ ಸ್ಟಾರ್ಟ್ ಮಾಡಿಸಿದ್ದೀನಿ. ಸೊ ಅಲ್ಲಿ ಇರೋರ್ಗು ಒಳ್ಳೇದಾಗುತ್ತೆ, ಪ್ಲಸ್ ಓಡಾಡೋಕ್ಕಾಗುತ್ತೆ, ಮಕ್ಕಳಿಗಾಗುತ್ತೆ. I just want to do it ಅಷ್ಟೇ. There's no agenda, no challenges.
ಆ ಯೋಚನೆ ಯಾಕೆ ಸರ್ ಅಂತ ನಂದು ಹಸಿರು ಅದು ಗಿಡ ನೆಡಬೇಕು ಅಂತ.
Anything beautiful I can connect with my mother, that's all. Mic ಕೊಡಿ ಸರ್, ಮೈಕ್ ಕೊಡಿ, ಮೈಕ್ ಕೊಡಿ ಅವ್ರಿಗೆ.
ಸರ್, ಸರ್, ಇಲ್ಲಿ ಇಲ್ಲಿ ಸರ್.
ಇನ್ನೊಂದು ಮೈಕ್ ಕೊಡಿ, ಈ ಕಡೆ ಒಂದು ಮೈಕ್ ಕೊಡಿ.
ಸರ್, ತಾವು ಇಲ್ಲಿ ಸರ್, ತಾವು ವಿಷ್ಣು ಅವರ ಸಮಾಧಿಗೆ, ವಿಷ್ಣುವರ್ಧನ್ ಸರ್ ಸಮಾಧಿಗೆ ಜಾಗ ಖರೀದಿ ಮಾಡಿಕೊಟ್ರಿ ಅಂದರೆ ದರ್ಶನ ಕೇಂದ್ರ, ಸ್ಮಾರಕ, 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 ದರ್ಶನ ಕೇಂದ್ರ.
ಸಮಾಧಿ ಅಲ್ಲ ಅದು. ನಾವೇನು ಮಾಡ್ತಾ ಇದ್ದೀವಿ ಈಗ, ನಾಳೆ ನಿಮಗೆ ಒಂದು ಆ್ಯಕ್ಚುಲಿ ಒಂದು ವಿಡಿಯೋ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿದ್ದಾರೆ ವೀರಕ? ನಾಳೆ ನಿಮಗೆ ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ನಾವೇನು ಡಿಸೈನ್ ಅಂದ್ಕೊಂಡಿದ್ದೀವಿ, ಏನು ಆರ್ಕಿಟೆಕ್ಚರ್ ಅಂದ್ಕೊಂಡಿದ್ದೀವಿ ಒಂದು ಮೆಮೋರಿಯಲ್ಗೆ, where fans, the people who love him, ನೀವೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು, ಅಲ್ಲಿ ಲೈಬ್ರರೀಸ್ ಇದೆ. ಅವರು ತುಂಬ ರಿಲೇಟಿವ್ ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡಿದ್ದಾರೆ. ಈ ಭೂಮಿ ಒಂದು ಬಣ್ಣದ ಬುಗುರಿ, ಆ ಬುಗುರಿ ಒಂದು ಸಂಬಂಧಪಟ್ಟಿದ್ದಿದೆ. ಒಂದು ಮೆಡಿಟೇಟಿಂಗ್ ಹಾಲ್ ಇದೆ, ಲೈಬ್ರರಿ ಇದೆ. You'll be amazed with the way the architecture is done it, and we wanted to do it ಅಷ್ಟೇ. ಇವಾಗ ಏನಾಗಿದೆ, ಒಂದು ಕಡೆ ಕಿತ್ತಾಟ ಏನು ನಡೀತದೆ ಅದ್ರ ಪಾಡಿಗೆ ಆಗ್ತಾ ಇರಲಿ. ಯಾಕಂದರೆ ಅದರಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿದೆ, ಲಾ ಇನ್ವಾಲ್ವ್ ಆಗಿದೆ ಅಂದಾಗ ನಾವುಗಳು ಎಷ್ಟು ಮಾತಾಡ್ಬೋದು ಅಷ್ಟು ಮಾತಾಡಬಲ್ವು, ಯಾರನ್ನು ಮೀಟ್ ಮಾಡಬೇಕು ಮಾಡಬಹುದು. ಆ್ಯಂಡ್ ಅದೆಲ್ಲ ಅದ್ರ ಪಾಡಿಗೆ ನಡೀತಾ ಇದೆ. ಅದಕ್ಕೆ there is no end to that part. But ಏನಾಗ್ತಾದೆ, ಎಲ್ಲೂ ಏನೂ ನಡೀತಾ ಇಲ್ಲ ಅಂದಾಗ, and as I think even as a fan we also want to do something. So ಎಲ್ಲರೂ ಸೇರಿ ಒಂದೇನೋ ಮಾಡಿ. But tomorrow when you see the video, you'll be really really happy to see what they have done. ಆ ಮೈಕ್ ಸ್ಪೀಕರ್ ಹಾಂ.